ಫೋಟೋ ತಗೊಳ್ಳಿಯಪ್ಪ ಇವೆಲ್ಲ ನಮ್ಗೆ
ವಿಡಿಯೋನೇ ಮಾಡ್ತಾ ಇದ್ದೀನಿ ಸರ್.
ಇಲ್ಲೇ ಕೊಡಪ್ಪ, ಬಾಪ ಇಲ್ಲೇ ಬರ್ತೀನಿ.
ಇಲ್ಲಿ ಬನ್ನಿ, ಸಾಹೇಬ್ರ ಕೈಗೆ ಕೊಡಿಸಿ.
ನೀನು ಯಾಕೆ ಬರ್ತೀಯ ಸುಮ್ಮನೆ?
ನಾನೆಲ್ಲ ಹೇಳಿದ್ದು ಮುಂದೆ ಕೂತ್ಕೊಳ್ಳೋಣ ಅಂತ ಫೋಟೋ ತೆಗಿ.
ಕೊಡಿ.
ಪೊಲ್ಯೂಷನ್ ಬೋರ್ಡ್ ದೊಡ್ಡಬಳ್ಳಾಪುರಕ್ಕೆ ವರ್ಗಾಯಿಸಲು DC ಸಾಹೇಬರು ಕೀ ಕೊಡಿಸ್ತವ್ರೆ.
ಅಲ್ಲಿ ನೋಡಿ, ನಮ್ಗೆ AW ಇಲ್ಲೇ ಕೂರಿಸಿ ನೋಡಿ ಅವರು. ಏನ ಈಗ ನಿಮ್ಮ ಆಫೀಸ್ನ ಅವ್ರಿಗೆ ಹೇಳಿದ್ದೀನಿ, ಅವ್ರು ಐಬಿನಲ್ಲಿ ಒಂದು ಕೀ ಕೊಡ್ತಾರೆ, ಅವ್ರು ಕೀ ಕೊಡ್ತಾರೆ ನಿಮಗೆ.
4 ವರ್ಷಗಳ ನಿರಂತರ ಪರಿಶ್ರಮದಿಂದ ಇವಾಗ ಕಾಲ ಕೂಡ ಬಂದಿದೆ ಪೊಲ್ಯೂಷನ್ ಬೋರ್ಡ್ ದೊಡ್ಡಬಳ್ಳಾಪುರಕ್ಕೆ ಬರೋದಕ್ಕೆ.
You shift there. ಆಮೇಲೆ ನೀವೆಲ್ಲ ಸರ್ಚ್ ಮಾಡ್ಕೊಳ್ಳಿ ಒಂದು ಕ್ವಾರ್ಟರ್ಸೋ ಅಥವಾ ಇಲ್ಲಿ ಯಾವ್ದಾದ್ರು ಒಂದು ಬಾಡಿಗೆ ಮನೆ
ದಯಮಾಡಿ ಜಿಲ್ಲಾಧಿಕಾರಿಗೆ ಧನ್ಯವಾದ. ಇವತ್ತು ಕೀ ಕೊಡ್ಸೋದಕ್ಕೆ ಹೋಗಲ್ಲ ಅಂತ ಸುಮಾರು 1 ಗಂಟೆಯಿಂದ ಕಾಯ್ದು ಕೂರಿಸಿ ಕೀ ತರಿಸಿ ಕೊಡ್ತಾವ್ರೆ.
you shift to this ಏನೋ AW ಯಾವತ್ತೋ ಒಂದು ಕೊಡ್ತಾರೆ ಬಂದು ಐಬಿಗೆ ಶಿಫ್ಟ್ ಮಾಡಿ.
ಕಾಯ್ದು ಕುಂತಿದ್ದೀವಿ 1 ಗಂಟೆಯಿಂದ.
ಐಬಿನಲ್ಲಿ ಒಂದು ರೂಮ್
4 ವರ್ಷಗಳ ನಿರಂತರವಾಗಿ ನಾವು ಪೊಲ್ಯೂಷನ್ ಬೋರ್ಡ್ ದೊಡ್ಡಬಳ್ಳಾಪುರಕ್ಕೆ ಬೇಕು ಅಂತ ಕೇಳ್ತಾ ಇದ್ವಿ.
ಕೊಡಿ ಇವತ್ತು.
ಇವತ್ತು ಕಾಲಗಳು ಬಂತು ಸರ್.
ನಿಮ್ದು ರೂಮ್ ಇಟ್ಕೊಂಡಿದ್ದೀರಲ್ವ ಅದು?
ಸ್ವಲ್ಪ ಹಿಂಗೆ.
ನೀವು ಮಾತಾಡಬೇಡಿ.
ಹಾಂ, ಅಲ್ಲಿ ಅವ್ರದ್ದು ಈಗ ಇವತ್ತೇ ಕೊಟ್ಬಿಡಿ ನೀವು. ಹಾಂ ಸಾಹೇಬ್, ನಿಮ್ಮ ಸಾಹೇಬರಿಗೆ ಹೇಳಿದ್ದೀನಲ್ಲ, ಅಲ್ಲಿ ಅವ್ರ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹೇಳಿ, AW ಗೊತ್ತಾ ನಿಮಗೆ? ಈಗ ಹೋಗ್ಬಿಟ್ಟು ನೀವೆಲ್ಲನೂ ಕೂಡ ಶಿಫ್ಟ್ ಮಾಡ್ಕೊಳ್ಳಿ ಫಸ್ಟ್, ಆಗ್ಬೋದಾ? ಓಕೆ. ಅವ್ರು ಮೊದಲೇ ಅವ್ರಿಗೆ ರೆಡಿ ಮಾಡಿದ್ದು, ನೀವೇ ಯಾಕೆ ಹೋದ್ರಿ ಅಲ್ಲಿಗೆ? ಆಯ್ತು, ಈಗ ನಾನು ಹೇಳಿದ್ದೀನಿ ಅವ್ರಿಗೆ, ಅವ್ರು AW ಇದ್ದಾರೆ, ನೀವು IB ಬಂದ್ಬಿಡಿ ಇವತ್ತು, ಆಗ್ಬೋದಾ? ಎಲ್ಲ ಒಂದು ಫೆಸಿಲಿಟೀಸ್ ಏನು ಬೇಕೆಲ್ಲ ಮಾಡಿಕೊಟ್ರಿ. ಬೇರೆ ಇನ್ಯಾರಿಗೆ ನಿಮ್ಮಲ್ಲಿ ಗ್ರೂಪ್ ಬಿಗಳು ಇರ್ತಾರಲ್ಲ, ಇವತ್ತು ಶಿಫ್ಟ್ ಮಾಡ್ಕೊಳ್ಳಿ, ಅವ್ರು ಬಂದ್ಬಿಡ್ಲಿ ಅವರು. DC ಅವರೇ, ಈಗ ಮಾಡ್ತೀರಲ್ಲ, ಇವಾಗ ಹೆಲ್ಪ್ ಮಾಡಿ, ಈಗ ಇವ್ರಿಗೆ ಇವ್ರು ಶಿಫ್ಟ್ ಮಾಡಿ ಇವತ್ತು. ಇಲ್ಲಾಂದ್ರೆ ಇವಾಗ ಒಂದು ದಿವಸ ಟೈಮ್ ಕೊಟ್ಟರು ಕೂಡ ಅವ್ರು ಇನ್ನೂ ಏನಾದ್ರು ತೆಗಿತಾರೆ.
ಈಗೇನಿಲ್ಲ ಸರ್, ಮೂವ್ಮೆಂಟ್ ಆಗಬೇಕಲ್ಲ ಸರ್, ಅಲ್ಲಿಂದ ಇಲ್ಲಿ ಮೂವ್ಮೆಂಟ್ ಆಗಿಲ್ಲ.
ಆಯ್ತು, ಈಗ ನಿಮಗೆ ಇವ್ರು ಮಾತಾಡ್ತೀನಿ ಸೆಕ್ರೆಟರಿ ಅವರು.
ಆಯ್ತು ಸರ್, ಆಯ್ತು ಸರ್.
ನೀವು ಶಿಫ್ಟ್ ಆಗ್ಬಿಡಿ ಅಪ್ಪ, ಇವತ್ತು ಕೊಟ್ಬಿಡಿ ಅವ್ರಿಗೊಂದು ಹ್ಯಾಂಡ್ ಓವರ್ ಮಾಡಿ.
Thank you sir.
ಇಲ್ಲಿ ಏನಿಲ್ಲ, ಯಾರ್ದು ವಿನ್ ಇಲ್ಲ, ಯಾರ್ದು ಲೂಸ್ ಇಲ್ಲ. ವಿನ್ ವಿನ್ ಸಿಚುಯೇಷನ್ ಎಲ್ಲದೂ ಕೂಡ. ನಮಗೆ ಫೆಸಿಲಿಟೀಸ್ ಇನ್ಫ್ರಾಸ್ಟ್ರಕ್ಚರ್ ಇದ್ದರೆ ಅವರು ಕೂಡ ನಮ್ಮ ಪ್ರಾಬ್ಲಮ್ಸ್ ಕಡಿಮೆ ಆಗುತ್ತೆ, ಅವರು ಕೂಡ ಅವ್ರನ್ನ ನೇರ ಮಾತಾಡ್ಕೋತಾರೆ. ನೀವು ಇವ್ರಿಗೆ, ಇವರೇ ಸತೀಶ್ ಅವರೇ, ಅವ್ರ ಜೊತೆ ಫ್ರೆಂಡ್ಲಿ ಆಗಿರ್ಬೇಕು. ನೀವು ಜಿದ್ದ ಗಿದ್ದ ಎಲ್ಲ ಕೆಲಸ ನೀನು ಮಾಡ್ಕೋದ್ರೆ ಅವ್ರು ಮಾಡ್ಕೋದ್ರೆ ಡಿಶುಮ್ ಡಿಶುಮ್ ಆಗಲ್ಲ.
ನಾವ್ಯಾವತ್ತೂ ಘರ್ಷಣೆ ಮಾಡ್ಕೊಂಡಿಲ್ಲ ಸರ್.
ಈಗ already everything is polluted here, ಆಯ್ತಲ್ವಾ? ನೀವು ಇವಾಗ ಎಲ್ಲ ಕೂಡ ಸೆಟ್ಲ್ ಆಗ್ಬೇಕಂದ್ರೆ ಅವರು ನಿಮ್ಮ ಜೊತೆ ಕೆಲಸ ಮಾಡಬೇಕು, ಆಯ್ತಲ್ಲ? ಬರ್ತಾರೆ ಅವರು, ಆಗ್ಬೋದಾ ಭಾಸ್ಕರ್? ಓಕೆ.